ಸಲ್ಲಿಸಿದ್ರಿ, ಮೊನ್ನೆ ಒಂದು ಸಲ್ಲಿಸಿದ್ರಿ, ಮತ್ತೊಂದು
ಮೊನ್ನೆ ಒಂದು ಸಲ್ಲಿಸಿದ್ದು, ಇವತ್ತೊಂದು ಸಲ್ಲಿಸಿದೇವ್ರಿ.
ಯಾವ ಕ್ಷೇತ್ರದಿಂದ ಸರ್?
ನಿಪ್ಪಾಣಿ ತಾಲೂಕಾ ಪ್ಯಾಕ್ಸ್ ಸೊಸೈಟಿದಿಂದ PKPS ವತಿಯಿಂದ.
ನಿಪ್ಪಾಣಿ. ಯಾವ ಸರ್? PKPS. ಈಗ ನಿಪ್ಪಾಣಿಯಲ್ಲಿ ಭಾಳ ಗೊಂದಲ ಇದೆ ಸರ್. ಒಂದ್ ಕಡೆ ಜಾರಕಿಹೊಳಿ ಟೀಮ್ ಜೊಲ್ಲೆ ಅವ್ರ ಜೊತೆಗಿದೆ, ನಿಮ್ಮ ಜೊತೆಗೂ ಇದೆ. ಏನು ಸಿಚುವೇಶನ್ ಇದೆ ಅಲ್ಲಿ?
ನಮ್ಗೆ ಅದನ್ನು ಬಾಕಿದ್ದೇನು ರಾಜಕಾರಣ ಗೊತ್ತಿಲ್ಲ. ನಮ್ಮ ತಾಲೂಕಾದ ರಾಜಕಾರಣ ಬೇಕಾದ್ರೆ ಹೇಳ್ತೀನಿ. ನಾವು ಯಾವುದು ಇಲೆಕ್ಷನ್ ಇದ್ದರೆ ನಾವು ಅಂದ್ರೆ ನಮ್ಮದೊಂದು ಟೀಮ್ ಇದೆ. ನಾವು ಎಲ್ಲ ಸಮವಿಚಾರಿ ಮಾಡುವಂಥ ಇರ್ತಕ್ಕಂಥ ಸುಭಾಷ್ ಜೋಶಿ ಸರ್ ಇದ್ದಾರು, ವೀರ್ಕುಮಾರ್ ಪಾಟೀಲ್ ಸಾಹೇಬ್ರು ಇದ್ದಾರು, ನಮ್ಮ ದಿವಂಗತ ಕಾಕಾ ಸಾಹೇಬ್ ಪಾಟೀಲ್ ಅವರ ಚಿರಂಜೀವಿ ಆದ ಸುಜಯ್ ಪಾಟೀಲ್ ಇದ್ದಾರು. ನಾವೆಲ್ಲರೂ ಕೂಡ ನಮ್ಮ ತಾಲೂಕಾ ಬಗ್ಗೆ ವಿಚಾರ ಮಾಡಿ ಒಂದು ನಿರ್ಣಯ ಮಾಡಿದ್ದೀವಿ. ಮತ್ತು ಈ ಬರತಕ್ಕಂಥ ನಾಳಿಂದು ಚುನಾವಣೆಯಲ್ಲಿ ನಾವು ಅಂದರೆ ನಮ್ಮ ಒಂದು ಸ್ಪರ್ಧೆ ನಾವು ಮಾಡ್ತಾಯಿದ್ದೀವಿ.
ಸ್ಪರ್ಧೆ ಮಾಡಿ
ಎಷ್ಟು PKPS ಅದಾವ ಸರ್ ನಿಮ್ಮಲ್ಲಿ?
ಅದನ್ನೀಗ ಬಹಿರಂಗವಾಗಿ ಹೇಳೋಕ್ಕಾಗೋದಿಲ್ಲ.
ಅಲ್ಲ ಅಲ್ಲ, ಹೋದ್ಸಲ
ಇಲ್ಲ, ಅದಾವ.
ಅಲ್ಲಿ ಟೋಟಲ್ 119.
119.
ಎಷ್ಟು ಜನ ಅದಾರ ನಿಮ್ಮ ತಕಡ್ಯಾಗ?
ಅದನ್ನು ಈಗ ಇವತ್ತು ಹೇಳೋದಿಲ್ಲ, ಚುನಾವಣೆ ಮುಖಾಂತರ ನಿಮ್ಗೆ ಗೊತ್ತಾಗುತ್ತೆ ನಮ್ಮ ಕಡೆ ಎಷ್ಟಿದಾವೆ. ಈಗ ನಾ ಹೇಳೋಕ್ಕಾಗೋದಿಲ್ಲ. ಆದರೆ ಎಲ್ಲರೂ ಕೂಡ ಟೀಮ್ ವರ್ಕ್ ಮಾಡಿ ನಾವು ಇದನ್ನು ಚುನಾವಣೆ ಮಾಡ್ತಾಯಿದ್ದೀವಿ.
ಸರ್, ನೀವು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಪ್ರಿಯಾಂಕಾ ಜಾರಕಿಹೊಳಿ ಗೆಲ್ಸಕ್ಕೆ ನಿಪ್ಪಾಣಿ ಹೈಯೆಸ್ಟ್ ಲೀಡ್ ಬಂದಿತ್ತು, ಅದ್ರಲ್ಲಿ ತಮ್ಮ ಪಾತ್ರನೂ ಕೂಡ ಇತ್ತು. ಆದ್ರೆ ಈಗ ಈ ವಿಚಾರದಲ್ಲಿ ಯಾವ ರೀತಿ ಇಕ್ವೇಶನ್ ಇದೆ ಅಂತ?
ಎಲ್ಲ ಇಲೆಕ್ಷನ್ ಒಳಗೆ ಬೇರೆ ಬೇರೆ ಸಿಚುವೇಶನ್ ಆಗ್ತಾ ಇರ್ತೀವಿ. ಈ ಇಲೆಕ್ಷನ್ದಲ್ಲಿ ಬೇರೆ ಸಿಚುವೇಶನ್ ಇದೆ, ಅದ್ರ ಬಗ್ಗೆ ನಾ ಏನು ಮಾತಾಡೋದಿಲ್ಲ. ಬರ್ತಕ್ಕಂಥ ಚುನಾವಣೆಯಲ್ಲಿ ನಾವೆಲ್ಲರೂ ಕೂಡಿ ಟೀಮ್ ವರ್ಕ್ ಮಾಡಿ ಇದನ್ನ ಇಲೆಕ್ಷನ್ ಮಾಡ್ತಾ ಇದ್ದೀವಿ. ಎಲ್ಲ ಲೀಡರ್ಸ್ದು ಕೂಡ ನಾವು ಹೋಗಿ ಭೇಟಿಯಾಗಿ ಅವ್ರದ್ದೆಲ್ಲರದು ಆಶೀರ್ವಾದ ಈಗಾಗಲೇ ಪಡೆದೇವೆ.
ಅಲ್ಲ, ಇವರೇ ಸತೀಶ್ ಜಾರಕಿಹೊಳಿ ಅವರು ಮತ್ತು ಸಂಸದರು ಈ ಎಲೆಕ್ಷನ್ ದಲ್ಲಿ ನಿಮ್ ಜೊತೆಗಿದ್ದಾರೋ, ನಿಮ್ ವಿರುದ್ಧ ಇದ್ದಾರೋ?
ಸತೀಶ್ ಜಾರಕಿಹೊಳಿ
ನಾ ಅವ್ರಿಗೆ ಒಟ್ಟೆ ಹೋಗಿ ಭೇಟಿಯಾಗಿ ಇಷ್ಟೇ ಹೇಳಿದ್ದೇನೆ, ನಮಗೆ ಆಶೀರ್ವಾದ ಮಾಡ್ರಿ ಅಂತ ಹೇಳಿ. ಇನ್ನೂವರೆಗೆ ಅವ್ರು ಬಹಿರಂಗವಾಗಿ ಅಂದರೆ ನಾನು ನಿಲ್ಲ ಅಂತೇಳಿ ಅಷ್ಟು ಹೇಳಿದಾರೆ ಇವತ್ತು.
ಯಾಕಂದ್ರೆ ಈಗ ಜಾರಕಿಹೊಳಿ ಬ್ರದರ್ಸ್ ದ್ವಂದ್ವ ನಿಲುವಿದೆ. ಒಂದ್ ಗುಂಪ ನಿಮ್ ಜೊತೆಗಿದೆ, ಒಂದ್ ಗುಂಪ ಜೊಲ್ಲೆ ಅವ್ರ ಜೊತೆಗಿದೆ.
ಈಗ ಅದ್ರ ಬಗ್ಗೆ ಮಾತಾಡೋದು ಬೇಡ. ನಮ್ಮ ತಾಲೂಕಾ ಪೂರ್ತಿ ನಾವು ಅಷ್ಟೇ ಹೇಳ್ತೀವಿ, ನಾವೆಲ್ಲರೂ ಕೂಡಿ ಮಾಡತ್ತೀವಿ. ಅದನ್ನು ಜಿಲ್ಲಾದ ರಾಜಕೀಯ ಒಳಗೆ ನಾ ಮಾತಾಡೋಷ್ಟು ದೊಡ್ಡವ ಅಲ್ಲ, ಅದಕ್ಕೆ ನಾ ಅದ್ರ ಬಗ್ಗೆ ಏನು ಮಾತಾಡೋದಿಲ್ಲ.
ಸರಿ,
ಅಲ್ಲ, ಅಂದ್ರೆ ನಿಮಗ್ ತುಂಬ ಅಂತ ಹೇಳಿ ಮತ್ತೆ ಗಾಡಿ ಉಪಚಾರ ಹಂಗೋ ಏನಂತ
ಏನಿಲ್ಲ. ಸತೀಶ್ ಸಾವ್ಕಾರ ಯಾವಾಗ ಹೋಗಿ ಭೇಟಿ ಆದ್ನಿ ಅವಾಗ ಅವ್ರಿಗೂ ಹೇಳಿ ಬಂದೀನಿ, ಅವ್ರು ನಿಲ್ಲ ಅಂತ ಹೇಳಿ ಹೇಳಿದರು, ಅದಕ್ಕೆ ನಾನು ನಿಂತಿದ್ದೀನಿ. Thank you madam.
ನಿಮ್ ಜೊತೆಗೆ ಇರ್ತಾರ ಅವ್ರ
ಈಗ
Thank you madam.
Confidence ಇದೆ.
ಇದಾರೆ ನಮ್ಮ ಜೊತೆ ಇರ್ತಾರೋ ತಿಳ್ಕೊಂಡು
ಸರಿಗ ವೀರ್ ಕುಮಾರ್ ಪಾಟೀಲ್ ನಿಮ್ಮ ಪಕ್ಕಕ್ಕೆ ನಿಂತಾರಂದ್ರೆ ಸತೀಶ್ ಜಾರಕಿಹೊಳಿ ನಿಮ್ಮ ಜೊತೆಗಿದ್ದಾರೆ ಅನ್ನುವಂಥದ್ದು ಅರ್ಥ.
ಅದೇ ನೇರವಾಗಿ ನೀವು ತಿಳ್ಕೊ.
ಆದ್ರ ಇನ್ನೊಂದು ಬಾಲಚಂದ್ರ ಜಾರಕಿಹೊಳಿ ಅವ್ರ ಕ್ಯಾಂಡಿಡೇಟು ಜೊಲ್ಲೆ ಅವ್ರು ಅಂತಂತ ಹೇಳ್ತಾ ಇದ್ರು. ನಾಳೆ ರಾಜಿ ಸಂಧಾನ ಆಗಿ ತಾವು ಕಣದಿಂದ ಹಿಂದೆ ಸರಿಬೇಕಾತಂದ್ರೆ
ಹಿಂದೆ ತಕ್ಕೊಳ್ಳೋದು ಪ್ರಶ್ನೆ ಇಲ್ಲ. ನಾವು ಯಾವತ್ತೂ ಅಂದರೆ ಈಗ ಅವ್ರಿಗೆ ಹೇಳೇ ಬಂದೀವಿ, ಈ ಚುನಾವಣೆಯಲ್ಲಿ ಹಿಂದೆ ತಕ್ಕೊಳ್ಳೋ ಪ್ರಶ್ನೆ ಇಲ್ಲ. ನಾವು ಯಾವತ್ತು ನಾವು ಅಂದ್ರೆ ಇಲೆಕ್ಷನ್ ಮಾಡೋರು ಅಂತ ಹೇಳಿ ತೀರ್ಮಾನ ಮಾಡಿದ್ವಿ.
ಈಗ ಹೆಂಗಿದೆ ಸರ್ ವಾತಾವರಣ ನಿಪ್ಪಾಣಿ ತಾಲೂಕ್ನಾಗ? ನಿಮ್ಮ ತಾಲೂಕಿನಿಂದನ
ನಮ್ಮ ಪರವಾಗಿ ಅಗದಿ ನಿಮಗೂ ಗುರ್ತಿದೆ, ಕಳೆದ ಚುನಾವಣೆಯಲ್ಲಿ ಏನಾಗಿದೆ ನಿಮಗೂ ಗುರ್ತಿದೆ. ಅದೇ ವೇವ್ ಇನ್ನೂ ಐತಿ, ಆ ವೇವ್ದಲ್ಲಿ ನಾವೆಲ್ಲರೂ ಕೂಡ ಇದನ್ನ ಇಲೆಕ್ಷನ್ ಎಲ್ಲ.
ತಯಾರಿ ಮಾಡ್ಕೊಂಡಿರಿ ಅಲ್ಲ?
ಧನ್ಯವಾದಗಳು sir. Thank you, thank you.
Sir
ಮತ್ತೆ ಬರ್ತೀರಿ ಸರ್?
ವೀರ್ ಕುಮಾರ್ ಪಾಟೀಲ್ ಏನು ಮಾತಾಡ್ರಲ್ಲ?
ಏನು ಜರೂರತ್ತಿಲ್ಲ ಅಲ್ಲ.
ಯಾರು?
ಕೋಆಪ್ರೇಟಿವ್ ಎಲೆಕ್ಷನ್ ಇದೆ, ಜನರಲ್ ಎಲೆಕ್ಷನ್ದಾಗ ನಾವು ಮಾತಾಡ್ತೇವಲ್ಲ, ಏನು ಪ್ರಾಬ್ಲಮ್ ಇಲ್ಲ.
ಅಲ್ಲ, ಇನ್ನೊಂದು ರೌಂಡ್ ಮತ್ತೆ ಬರ್ತಾರೆ.
ಇಲ್ಲ,
ರಾಹುಲ್ ಜಾರಕಿಹೊಳಿ ಬರದ್ರು.
ಅದು ಬೆಳಗಾವ್ ತಾಲೂಕು. Thank you.
ನೀವು ಇಡೀ ಜಿಲ್ಲಾಕ್ ಸಂಬಂಧ ಅದೀರಿ, ಬರ್ಬೇಕಲ್ಲ ಮತ್ತೆ.
ಎಲ್ಲ ನಾ ಸ್ಟೇಟ್ ಸಂಬಂಧ ಸ್ಟೇಟ್ ಮಿನಿಸ್ಟರ್ ಇದ್ದೆ ಅಲ್ಲ, ಬರಲಿ.
ಹಾ, ಮತ್ತೆ ಮತ್ತೆ ಅದ ಹೇಳಾಕ.